ಅಲಸಂದೆ ಕಾಳು Samabar ಮಾಡುವ ವಿಧಾನಗಳು. ಅದಕ್ಕೆ ಮಿಕ್ಸಿಗೆ ಹಾಕುವ ಸಾಮಗ್ರಿಗಳು: ಟೊಮೊಟೊ, ಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, Samabar ಪುಡಿ, ಸ್ವಲ್ಪ ಗುರಾಳ್ ಪುಡಿ ಹಾಕಿ ನಾ ಮಿಕ್ಸಿ ಮಾಡ್ಕೊಂಡಾನಿ. ಆಮೇಲೆ ಇದಕ್ಕೆ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ ಇಟ್ಕೊಂಡಾನಿ. ಸ್ಪೂನ್ ಎಣ್ಣೆ, ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿನಿ, ಕರಿಬೇವು, ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಕೆಂಪಾಗ್ಬೇಕಿದು. ಕಾಳು ಹಾಕ್ತಾಯಿದ್ದೀನಿ. ರುಬ್ಬಿರೋಂಥ ಮಸಾಲೆ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು. ಒಂದೆರಡು ಕುದಿ ಚೆನ್ನಾಗಿ ಕುದ್ರೆ Samabar ರೆಡಿ, ಕಾಳು ಸಾರು ರೆಡಿ. ಮುದ್ದೆಗೆ ಅನ್ನಕ್ಕೆ ಚೆನ್ನಾಗಾಗುತ್ತೆ ಈ Samabar. ಇದಕ್ಕೆ ನೋಡ್ರಿ, ಕಾಳು ಸಾರು ರೆಡಿ, ಅಲಸಂದಿ ಕಾಳು ಸಾರು ರೆಡಿ. ಅದಕ್ಕೆ ತುಪ್ಪ ಹಾಕ್ತದೀನಿ. ಅಲಸಂದಿ ಕಾಳು ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ಊಟಕ್ಕೆ ಎಲ್ಲ ರೆಡಿ ಐತಿದು. ಚೆನ್ನಾಗಾಗುತ್ತೆ ಕಾಂಬಿನೇಷನ್ನು. ಊಟ ಮಾಡಿ ಹೆಂಗಿತ್ತು ಅಂತ ಹೇಳ್ರಿ.